ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರೋ ಎಲ್ಲ ತಾಯಂದರಿಗೆ ಎಸ್ಪೆಷಲಿ ನನ್ನ ವಿ ಐ ಪಿ ಸಿ ಎಲ್ರಿಗೂ ನಮಸ್ಕಾರ ಇವತ್ತು ನಮ್ಮ ಲಿವಿಂಗ್ ಏಜೆಂಟ್ ಶಿವಣ್ಣ ಅವ್ರಿಗೆ ಆಪರೇಷನ್ ನಡೀತಾ ಇದೆ ಆ ಭಗವಂತನ ಏನು ಆಯಿಸ್ಬಿಟ್ಟಿದನೋ ಅಷ್ಟು ಶಿವಣ್ಣನಿಗೆ ಕೊಡಲಿ ಯಾಕೆಂದರೆ ಇಲ್ಲಿ ಆ್ಯಂಡ್ ಅಫ್ಕೋರ್ಸ್ ಇವತ್ತೊಂದು ಸಾಂಗ್ ರಿಲೀಸ್ ಆಗ್ತದೆ ಅದು ಕೇಳಿದ್ದು ಅಂದರೆ ಇದಕ್ಕೆ ಕಾರಣಕರ್ತರು ನಮ್ಮ ಡೈರೆಕ್ಟರು ಪ್ರೇಮಣ್ಣ ಅವ್ರದ್ದು ಎಲ್ಲ ಸಿನಿಮಾ ಸಾಂಗ್ಸು ಹಿಟ್ಟು ಇನ್ ಫ್ರಮ್ ಸ್ಟಾರ್ಟಿಂಗ್ ಕರಿಯ ಜೋಗಿ ಜೋಗಯ್ಯ ಏಕ ಲವ್ಯ ಎಕ್ಸ್ಕ್ಯೂಸ್ ಮಿ ಈಗ ಕೇಳಿ ಒಂದು ಸಾಂಗ್ ರಿಲೀಸ್ ಆಗಿದೆ ಅಫ್ಕೋರ್ಸ್ ತುಂಬಾ ಚಾಲೆಂಜಿಂಗ್ ಆಗಿತ್ತು ಕಂಪೋಸ್ ಮಾಡಿರೋ ಸ್ಟೈಲು ಪ್ರತಿ ಒಂದು ಬಿ ಜಿ ಎಮ್ಗೂ ಹತ್ತತ್ತು ಡಿಫ್ರೆಂಟ್ ಸ್ಟೆಪ್ಸು ನಾವು ಯಾವ್ದ್ರಿಗೆ ಮಾಡೋದು ಅಂತ ಸೊ ಫೈನಲಿ ಒಂದು ಬಿ ಜಿ ಎಮ್ ಓಕೆ ಇದು ಫಿಕ್ಸ್ ಆಗೋಣ ಅಂತ ಫಿಕ್ಸ್ ಆದ್ವಿ ಫಿಕ್ಸ್ ಆದಮೇಲೆ ಓಕೆ ಏನ ಸಿಗ್ನೇಚರ್ ಸ್ಟೆಪ್ಪು ಓಕೆ ಮಾಡೋಣ ಅನ್ಕೊಂಡು ಮಾಡಿದ್ರೆ ಕಾರ್ ಮೇಲೆ ಮಾಡೋದಿತ್ತು ಏನೋ ಎಲ್ಲ ಓಕೆ ಆಗ್ಬಿಟ್ಟು ಕಾರ್ ಮೇಲೆ ಮಾಡೋದು ಸರಿ ಕಾರ್ ಮೇಲೆ ಮಾಡೋಣ ಅಂದ್ಕೊಂಡು ಕಾರ್ ಮೇಲೆ ಮಾಡಿದ್ವಿ ಇವರು ಇವರು ಪ್ರೊವೈಸೇಷನ್ ಮಗ ಅಲ್ಲಿ ಇದ್ರೆ ಹೆಂಗಿರುತ್ತೆ ಅಂದರೆ ಅಣ್ಣ ನಾನು ಅಂತ ಟ್ಯಾಲೆಂಟೆಡ್ ಅಲ್ಲ ದಯವಿಟ್ಟು ನಿಂತ್ಕೊಂಡಿರೋ ಕೆಳಗೆ ಮಾಡ್ತೀನಿ ನೀವು ಅದನ್ನ ಸಿ ಜಿ ಎಲ್ಲ ಹಂಗೆ ಓಡಿಸೋಣ ಅಂದೆ ಏ ಎಲ್ಲಾದ್ರೂ ಉಂಟಾ ಇರೋ ಮಗ ನೀವು ನೀವು ಮಾಡೋ ನಾನು ಹೇಳ್ತೀನಿ ಅಣ್ಣ ಆಗಲ್ಲ ಏ ಮಾಸ್ಟರ್ ನೋಡ್ರಿ ಇದ್ರು ಮಾಡ್ತೇನೆ ಈಗ ಅಂತಲ್ಲ ಹೇಳಿ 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 ಸುಟ್ಟು ಸೊ ಈಗ ಕಾರ್ ಹತ್ತಾದ್ಮೇಲೆ ಅನಿಸ್ತಾ ಇದೆ ಮುಂದಕ್ಕೆ ಫ್ಲೈಟ್ ಅಂತ ಥ್ಯಾಂಕ್ ನಮ್ಮ ಮೋಹನ್ ಮಾಸ್ಟರ್ಗೆ ಅಂಡ್ ಅಫ್ಕೋರ್ಸ್ ನಮ್ಮ ಶ್ಯಾಮ್ ಸರ್ ಆಗಲೇ ಹೇಳಿದಂಗೆ ನಾನು ಅವ್ರನ್ನ ಮರ್ಯಾದೆ ಸಾಧ್ಯ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಯಾಕೆಂದರೆ ನನ್ನ ಅತ್ತೂರಿ ಟೈಮಲ್ಲಿ ನಮಗೆ ಕಾಸು ಇಲ್ದಿರಬೇಕಾದ್ರೆ ನಾವು ಎಲ್ಲರತ್ರ ಕಾಸು ಹೊಂಚ್ಕೊಂಡು ತಗೊಂಬಂದು ತಂದು ಕೊಡ್ತಾ ಇದ್ವಿ ಸಿ ಡಿಸ್ ಕೊಡೋರು ಆಮೇಲೆ ಒಂದು ಪಾಯಿಂಟಲ್ಲಿ ನೋಡಿ ಏ ಓಕೆ ನಿಮಗೆ ಏನು ಉತ್ತಮ ಪ್ರಾಬ್ಲಮ್ ಇದೆ ತಾನೆ ತೋಳಿ ಅಂತ ಸಾವಿರ ಸಾವಿರ ಸಿ ಡಿ ಎಲ್ಲ ಕೊಟ್ಟಿದ್ರು ಫ್ರೀಯಾಗಿ ಸೊ ಥ್ಯಾಂಕ್ ಯು ಸೋ ಮಚ್ ಅಲ್ಲಿಂದ ಇವಾಗ ಹತ್ರಗ ಪುಗ್ರ ಆದ್ಮೇಲೆ ತಿರ್ಗ ಜಾಯ್ನ್ ಆಗಿದ್ದೀವಿ ಆ್ಯಂಡ್ ಫಸ್ಟ್ ಟೈಮ್ ನಾವು ಅರ್ಜುನ್ ಜನ್ಯ ಸರ್ ಜೊತೆ ವರ್ಕ್ ಮಾಡ್ತಾರೆ ಅದು ಕಂಪೋಸಿಂಗ್ ಎಲ್ಲ ಸ್ವೀಟ್ ಆಗಿದೆ ಡೆಫಿನೆಟ್ಲಿ ಇದು ನ್ಯೂ ಇಯರ್ಗೊಂದು ಒಳ್ಳೆ ಬ್ಯಾಶ್ ಆಗುತ್ತೆ ಯಾಕೆಂದರೆ ಟೆಕ್ನೋ ಸಾಂಗ್ ಸೊ ಡೆಫಿನೆಟ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ವೆಂಕಟ್ ಸರ್ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಅವರೇ ಇನ್ಸಿಸ್ಟ್ ಮಾಡಿದ್ದು ಫೋಕ್ ಡ್ಯಾನ್ಸ್ ಬೇಕು ಫೋಕ್ ಫಸ್ಟ್ ಫೋಕ್ ಸಾಂಗ್ ಬೇಕು ಅಂತ ಶಿವ ಶಿವ ಆಗೋದಕ್ಕೆ ಅವರು ಒಂದು ಮೇಜರ್ ಕಾರಣ ಆ್ಯಂಡ್ ಥ್ಯಾಂಕ್ಸ್ ಟು ಸುಪ್ರೀತ್ ಸರ್ ಎಲ್ಲದರಲ್ಲೂ ಸಪೋರ್ಟ್ ಮಾಡಿದರೆ ಆ್ಯಂಡ್ ನಮ್ಮ ಮೋಹನ್ ಬಿಕರೆ ನಿಮಗೆ ನೈನ್ಟೀನ್ ಸೆವೆಂಟೀಸಲ್ಲಿ ಹೆಂಗಿರುತ್ತೋ ಕೋರ್ಸ್ ನಾನು ಹುಟ್ಟಿರಲಿಲ್ಲ ಬಟ್ ಹೆಂಗಿತ್ತೋ ಹಂಗೆ ಡೆಫಿನೆಟ್ಲಾಗಿ ಇದ್ದೇ ಇರುತ್ತೆ ಯಾಕಂದರೆ ಇನ್ಕ್ಲೂಡಿಂಗ್ ನಮ್ಮ ಜೂನಿಯರ್ ಆರ್ಟಿಸ್ಟ್ ಅಂತ ಏನು ಕರಿತೀವಿ ಅವರು ಎಲ್ಲ ಕ್ಯಾರೆಕ್ಟರ್ಸುನು ರೆಟ್ರೋಲ್ಲಿ ಫೀಲ್ ಮಾಡೋದು ಭಾರಿ ಕಷ್ಟ ಆ ಅದನ್ನು ವಿಷುವಲೈಸ್ ಮಾಡಿದ್ದು ಡೈರೆಕ್ಟ್ರು ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ದಿತ್ತು ನಮ್ಮ ವಿಲಿಯಮ್ಸವರು ತುಂಬಾ ಪ್ರಾಮಿಸಿಂಗ್ ವಿಷ್ಯುವಲ್ಸ್ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ಆ್ಯಂಡ್ ಮೇಡಮ್ ಬಗ್ಗೆ ಹೇಳಬೇಕು ಅಂದರೆ ನೀವೇ ನೋಡಿದ್ರಿ ಡಾನ್ಸಲ್ಲಿ ಮ್ಯಾಚ್ ಮಾಡೋದೇ ಸ್ವಲ್ಪ ಕಷ್ಟ ಏನೋ ನಮಗೆಲ್ಲರೂ ಇವರು ಹೇಳೋದು ಸರ್ ನೀವು ಸಕ್ಕತ್ತಾಗಿ ಡಾನ್ಸ್ ಮಾಡ್ತೀರಂತ ಅಯ್ಯೋ ನಿಜ ಹೇಳ ಇದು ಇಲ್ಲ ಡೆಫಿನೆಟ್ಲಿ ಶಿ ಇಸ್ ಶಿ ಇಸ್ ಡನ್ ಗ್ರೇಟ್ ಜಾಬ್ ಇನ್ಕ್ಲೂಡಿಂಗ್ ಸಿನಿಮಾಗು ಅಷ್ಟೇ ಆ್ಯಂಡ್ ಥ್ಯಾಂಕ್ಸ್ ಟು ನಮ್ಮ ಫೇವ್ರೆಟ್ ಹೀರೋಯಿನ್ ರಕ್ಷಿತಾ ಯಾಕೆಂದರೆ ಅಪ್ಪು ಮೂವಿಯಿಂದ ನಾನು ಅದೇ ಅವ್ರದ್ದು ನೋಡಿದ್ದೀನಿ ಆ್ಯಂಡ್ ಸಿಂಘು ಜೊತೆ ಮೂವಿ ಮಾಡಿದ್ರು ಆ ಮೂವಿನೂ ಅದನ್ನು ನೋಡಿದ್ದೀನಿ ಈಡಿಯಟ್ ಎಲ್ಲ ನೋಡಿದ್ದೆ ಮ್ಯಾಮ್ಗೋಸ್ಕರ ಇವತ್ತು ಅವರೇ ಲಾಂಚ್ ಮಾಡಿದ್ದಾರೆ ಹಣ ಎಂಟಿ ಬಗ್ಗೆ ಮಾತಾಡ್ತಾರೆ ಚೆನ್ನಾಗಿ ಆ್ಯಂಡ್ ಐ ಐ ವುಡ್ ಲವ್ ಐ ಲೈಕ್ ಟು ಸೇ ಟು ಪ್ರೇಮ್ ಸರ್ ಏನಕ್ಕೆ ಅಂದರೆ ಥ್ಯಾಂಕ್ಸ್ ಫಾರ್ ದಿ ಆಪರ್ಚುನಿಟಿ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ ಅಂದರೆ ನಿಮಗೆ ಆ ಮುಗ್ಧತೆ ಅನ್ನೋದು ಕ್ಯಾರೆಕ್ಟರ್ ಆಫ್ಟರ್ ಅದೂರಿ ಬಹದ್ದೂರ್ ಈ ಸಿನಿಮಾ ಆ ಕ್ಯಾರೆಕ್ಟರ್ ಮುಗ್ಧತೆ ಅನ್ನೋದು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ಸ್ ಟು ದಿ ಎಂಟೈರ್ ಟೀಮ್ ಎಸ್ಪೆಷಲಿ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಉದಯ್ ಮಹಂತ ಸರ್ ಬಂದಿದ್ದಾರೆ ಗಂಗಾಧರ್ ಸರ್ ಇದ್ದಾರೆ ಸೊ ಎಲ್ಲಿ ಗಂಗಾಧರ್ ಸರ್ ಓಕೆ ಎಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಅಜಯ ಅಂಜನೇಯ